ಆತ್ಮೀಯ ಸ್ನೇಹಿತರೆ, ನಾನು ಈ L&T company ಇದು ಸ್ಟಾರ್ಟರ್ ಹಾಕ್ಕೊಂಡಿದ್ದೀನಿ. ಮಾಡೆಲ್ ಬಂದು MU G10 ಅಂತ ಹೇಳಿ. ಈ ಒಂದು ಸ್ಟಾರ್ಟ್ರು ತುಂಬ ಉತ್ತಮ ಗುಣಮಟ್ಟದ್ದು ಅಂತ ಹೇಳಿ ನನಗೆ ಯೂಟ್ಯೂಬ್ ಮೂಲಕ ತಿಳಿಯಲ್ಪಟ್ಟಿದ್ದು. ಈ ಒಂದು ಸ್ಟಾರ್ಟರ್ನ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇದು L&T ಕಂಪ್ನಿದೇ MCB ಹಾಕ್ಕೊಂಡಿದ್ದೀನಿ. ಮತ್ತು L&T ಕಂಪ್ನಿದು ನಾನು ಫ್ಯೂಸ್ಗಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಈ ಫ್ಯೂಸ್ಗಳು ಸ್ವಲ್ಪ ವಿಶೇಷ ರೀತಿಯಲ್ಲಿ ಇರುತ್ತೆ. ಇದು ಏನಂದರೆ ಪ್ರೊಟೆಕ್ಷನ್ ಕೊಡುತ್ತದೆ, ಎಕ್ಸ್ಟ್ರಾ ಪ್ರೊಟೆಕ್ಷನ್ ಕೊಡುತ್ತೆ. ತಾವು ನೋಡ್ಬೋದು, ಇದು 63 ಆ್ಯಮ್ಸ್ದು A3 size ಫ್ಯೂಸ್ಗಳಿದು. ನಾರ್ಮಲಿ ವೈರ್ಗಳನ್ನ ಯೂಸ್ ಮಾಡ್ತಾರೆ. ನಾನು ಯೂಟ್ಯೂಬಲ್ಲೇ ನೋಡಿ ತೊಗೊಂಡಂಥದ್ದು ಈ ಫ್ಯೂಸ್ಗಳಿದು. ನಮಗೆ ಅಷ್ಟೊಂದು ಟೆಕ್ನಿಕಲಿ ನಾನು ಭಾಳ ತಿಳ್ಕೊಂಡಿಲ್ಲ, ಜನ್ರಲಾಗಿ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ. ನಾವು ಇಲ್ಲಿ ಏನಾಗುತ್ತೆ, ಇದರಲ್ಲಿ ಒಂದು ಆಟೋಮೆಟಿಕ್ ಸ್ಟಾರ್ಟರ್ನು ಕೂಡ ಇನ್ಬಿಲ್ಟ್ ಇರುತ್ತೆ MU G10ನಲ್ಲಿ. ಇದು ನಾವು ಟೈಮ್ನ ಫಿಕ್ಸ್ ಮಾಡ್ಬೋದು. ನಾನು ಇಲ್ಲಿ ಇದಕ್ಕೆ ಈ ಒಂದು ಸ್ಟಾರ್ಟ್ರಿಗೆ 1 ಮಿನಿಟ್ ಟೈಮು ಫಿಕ್ಸ್ ಮಾಡಿದ್ದೀನಿ. ತಾವಿಲ್ಲಿ ನೋಡ್ಬೋದು, ಇದು SZ5 ಅಂತ ಹೇಳಿ ಇದು ಒಂದು ಆಟೋಮೆಟಿಕ್ ಸ್ಟಾರ್ಟ್ರು. 1 ಮಿನಿಟಿಗೆ ನಾನು ಇದನ್ನು ಫಿಕ್ಸ್ ಮಾಡಿದ್ದೀನಿ ನಾನಿಲ್ಲಿ, ತಾವು ನೋಡ್ಬೋದು. ಸೊ ನಾನೀಗ ಇಲ್ಲಿ ನಾನು ಇದನ್ನು ಆಟೋಗಂತ ಫಿಕ್ಸ್ ಮಾಡಿ ಸೆಟ್ ಮಾಡಿರ್ತೀವಿ ನಾವು ಇಲ್ಲಿ ಆಟೋಗೆ. ಸೊ ಈಗ ನಾನು ಇದನ್ನು ಕವರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿ ಈಗ ಕ್ಲೋಸ್ ಆಯಿತು. ಈಗ ನನಗೆ ಈಗ ಚೆಕ್ ಮಾಡಬೇಕು ನಾನು 1 ಮಿನಿಟು. ಸೊ ಈಗ ನಾನಿಲ್ಲಿ ಆನ್ ಮಾಡಿದೆ, ಪವರು ಬಂತು. ಸೊ 1 ಮಿನಿಟ್ ವೆಯ್ಟ್ ಮಾಡೋಣ. 1 ಮಿನಿಟಿಗೆ ಇದಾಗುತ್ತೆ. ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಆಗಾಗ 2 ಮಿನಿಟ್ಸ್ 40 ಸೆಕೆಂಡ್ ಆಗಿತ್ತು. ಈಗ ನಾನು 3 ಮಿನಿಟ್ಸ್ 40 ಸೆಕೆಂಡ್ ತನಕ ವೆಯ್ಟ್ ಮಾಡ್ತೀನಿ. ಸೊ 3 ಮಿನಿಟ್ 40 ಸೆಕೆಂಡಿಗೆ ಇದು ಆನ್ ಆಗುತ್ತಾ ನೋಡೋಣ. ಇದು ಅಂದರೆ ಇದು ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ ಸ್ಟಾರ್ಟ್ರು L&Tದು ಅನ್ನೋದ್ರ ಬಗ್ಗೆ ನಾವು ಚೆಕ್ ಮಾಡೋಣ. 3 ಮಿನಿಟ್ 40 ಸೆಕೆಂಡು, ಇನ್ನು 25-30 ಸೆಕೆಂಡ್ ಇದೆ ಇನ್ನು ನೋಡೋಣ. ಇಲ್ಲಿ ಮೋಟ್ರು ರೆಡಿ ಇದೆ, ಆಯಿತಾ? ನೋಡೋಣ, 3 ಮಿನಿಟ್ 40 ಸೆಕೆಂಡಿಗೆ, 3 ಮಿನಿಟ್ 40 ಸೆಕೆಂಡ್ ಬಂತು. 34 second, yes, 3 minute 40 ಸೆಕೆಂಡಿಗೆ ಆನ್ ಆಗಿದೆ. ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ. ನೀರು ಕೂಡ ಒಂದು 3.5 ಇಂಚ್ ಬಿದ್ದಿತ್ತು, ಸ್ವಲ್ಪ ದೂರ ತಳ್ತಾ ಇದೆ ನೀರು. 2 ಇಂಚಿನ ಪೈಪ್ ಕೂರಿಸಿದ್ವಿ, ಸ್ವಲ್ಪ ಲೀಕ್ ಆಗ್ತಾ ಇದೆ ಆ ಕಡೆ. ನೋಡೋಣ, ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ, ನೋಡೋಣ. ಓಕೆ.